ಇದರಲ್ಲಿ ಒಂದು ಭಾಗವನ್ನು ಹಿಡಿದು rahul gandhi ಅವರ ಮೇಲೆ ಅಪಪ್ರಚಾರ ಮಾಡುವಂತ ಕೆಲಸವನ್ನು ಯಾರು ಮಾಡ್ತಾರೆ ಅವರ ಮೇಲೆ ಶಿಕ್ಷೆ ಆಗಬೇಕು ಅಂತ. ಈ ಜಿಲ್ಲೆಯಲ್ಲಿ ನಾವು ಸೋತಿರ್ಬೋದು, ನಾವು ಸತ್ತಿಲ್ಲ, ಅದು ಅವ್ರು ತಿಳ್ಕೊಳ್ಳಿ. ಕಪಾಲ ಮೋಕ್ಷ ಒಂದು ಬಿಡಿ, ಒಂದು ಅಂತ ಮುಂದೋಗಿದ್ದಾರೆ, ಅವನ ತಲೆ ಸರಿ ಇಲ್ಲ, ಹುಚ್ಚ ಅಂತೇಳಿ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೇಳ್ತೀನಿ, ಅವನ ಮೇಲೆ ಸೋಮೋಟ ಕೇಸ್ ಮಾಡಬೇಕು. ಅವನು ಒಬ್ಬ ನಾಲಾಯಕ್ ಶಾಸಕನಾಗ್ಲಿಕ್ಕೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಸಮಾಜದಲ್ಲಿ ಹಿಂಸೆಗೆ ಸ್ಥಾನವಿಲ್ಲ. ಇಲ್ಲಿ BJPಯ ಶಾಸಕರುಗಳು Rahul Gandhi ಯ ಪರ ಏನು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ, ಅದನ್ನ ಅಪಾರ್ಥ ಜನರಿಗೆ ಮುಟ್ಟಿಸುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಕೆಟ್ಟದಾಗಿ ಮಾತಾಡಿದ್ದಾರೆ. ಜ್ಯೋತಿರ್ಮಠದ ಮಠದ 46ನೇ ಶಂಕರಾಚಾರ್ಯ ಸ್ವಾಮೀಜಿಯವರೊಂದು ಹೇಳಿಕೆಯನ್ನು ಕೊಡ್ತಾರೆ. ನಾನು Rahul Gandhi ಯವರ ಭಾಷಣವನ್ನು ಪೂರ್ತಿಯಾಗಿ ಓದಿದ್ದೇನೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಸಮಾಜದಲ್ಲಿ ಹಿಂಸೆಗೆ ಸ್ಥಾನವಿಲ್ಲ. ಅಂದರೆ ತಮಗೆ ಗೊತ್ತಿರೋ ಪ್ರಕಾರ ಹಿಂಸೆಯನ್ನ ನಾವು ಯಾರು ಒಪ್ಪುವುದಿಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಹೇಳೋದನ್ನ ಹೇಳಿದ್ದಾರೆ. ಆದರೆ ಒಂದು ಭಾಗವನ್ನು ಹಿಡಿದುಕೊಂಡು, ಅದರಲ್ಲಿ ಕೆಲವು ಭಾಗವನ್ನು ಹಿಡಿದುಕೊಂಡು ಕೆಲವು ಜನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯ ಒಂದು ಭಾಗವನ್ನು ಹರಡಿಸುವಂಥದ್ದು ಸರಿಯಲ್ಲ. ಇದಕ್ಕೆ ಕಾರಣರಾದ ಯಾರು ಆಗಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಅಲ್ಲಿವರೆಗೆ ಮಾತಾಡಿದ್ದಾರೆ. ಇದರಲ್ಲಿ ಒಂದು ಭಾಗವನ್ನು ಹಿಡಿದು Rahul gandhi ಅವರ ಮೇಲೆ ಅಪಪ್ರಚಾರ ಮಾಡುವಂತ ಕೆಲಸವನ್ನು ಯಾರು ಮಾಡ್ತಾರೆ ಅವರ ಮೇಲೆ ಶಿಕ್ಷೆ ಆಗಬೇಕು ಅಂತ ಹೇಳುವಂತ ಮಟ್ಟಕ್ಕೆ ಹೇಳಿದ್ರು. ಇದು ನಮ್ಮ ಗಮನಕ್ಕಿರ್ತಕ್ಕಂಥ ಅಂಶ. ಇವತ್ತು ಇಲ್ಲಿ ಅದಕ್ಕಿಂತ ಮುಂದೆ ಹೋಗಿದ್ದಾರೆ ಇವರು ಎಲ್ಲ ಕೆಲವು ಶಾಸಕರು, ಅದರಲ್ಲೇ ಮುಖ್ಯವಾಗಿ ಭರತ್ ಶೆಟ್ಟಿ. ಅವನು ಒಬ್ಬ ನಾಲಾಯಕ್ ಶಾಸಕನಾಗ್ಲಿಕ್ಕೆ. ಅವನು ಏಕವಚನ, Rahul gandhi, ನಾವು ಕೂಡ ಅವನು ಏಕವಚನ ಮಾತಾಡಬೇಕಾಗಿದೆ. ಅವನೊಂದು ಯೋಗ್ಯತೆ ಇಲ್ಲದ ಮನುಷ್ಯ. ಒಂದು ಸಂದರ್ಭದಲ್ಲಿ BJP ಅವರು ವಚನ ಭ್ರಷ್ಟ ಅಂತ ಹೇಳುವಂತ HD Kumaraswamy ಅವರು ವಚನ ಭ್ರಷ್ಟ ಅಂತ ಹೇಳಿ ಪ್ರಚಾರ ಮಾಡಿದ್ರು. ಆ ವಚನ ಭ್ರಷ್ಟತೆಯ ಸಂದರ್ಭದಲ್ಲಿ ಇವನು ಜನತಾ ದಳದ ಪಕ್ಷದಲ್ಲಿದ್ದ. ಆ ವಚನ ಭ್ರಷ್ಟ ಒಂದು ಸಂಘಟನೆ ಅವರೇ ಹೇಳಿದ ಮಾತನ್ನು ನಾನು ಯಾಕೆ ಒಂದು ಹೇಳೋದು, ಈ ಒಂದು ಮನುಷ್ಯ ಅಲ್ಲಿ ಅಮರನಾಥ್ ಶೆಟ್ಟಿಯವರ ಕೃಪಾ ಆಶೀರ್ವಾದದಿಂದ ರಾಜಕೀಯವಾಗಿ ಮೇಲಕ್ಕೆ ಬಂದಿದ್ದಾನೆ. ಅವರಿಗೂ ಕೈ ಕೊಟ್ಟಿದ್ದಾನೆ ಬೇರೆ ಬೇರೆ ವಿಚಾರಗಳಲ್ಲಿ, ಅದು ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಅಂತ ಒಬ್ಬ ವ್ಯಕ್ತಿ ಒಂದು ಮಾತನ್ನು ಹೇಳಿದ್ದಾನೆ, Rahul gandhi ಅವರಿಗೆ ಕಪಾಲಕ್ಕೆ ಹೊಡಿಬೇಕು. ಒಂದು ವಿರೋಧ ಪಕ್ಷ ನಾಯಕನಾಗಿ ಅವನು ಯಾರಿಗೋ ಕೆಟ್ಟದಾಗಿ ಮಾತಾಡಲಿಲ್ಲ, ಹಿಂಸೆಯನ್ನ ಮಾಡುವುದು ಸರಿಯಲ್ಲ ಅಂತ ಹೇಳುವಂತ ಮಾತು ಬಿಟ್ಟರೆ ಬೇರೆ ಏನನ್ನ ಹೇಳಲಿಲ್ಲ. ಅಂತ ವ್ಯಕ್ತಿಯ ಮೇಲೆ ಬಹುಶಃ ಅಪಪ್ರಚಾರ ಮಾಡಿ ಕಪಾಲಕ್ಕೆ ಹೊಡಿಬೇಕು ಅಂತ ಹೇಳಬೇಕಾದ್ರೆ, ನಾನು ಇವತ್ತು ಒಬ್ಬ ಜಿಲ್ಲೆಯ congress ಪಕ್ಷದ ಮುಖಂಡನಾಗಿ ನಾನು ಅವನಲ್ಲಿ ಸವಾಲಾಗ್ತೇನೆ. ಈ ವಿಚಾರದಲ್ಲಿ ನೀನು ಯಾವ್ದಾದ್ರು ಒಬ್ರು ಸಾಮಾನ್ಯ ಕಾರ್ಯಕರ್ತನ ಮೇಲೆ ಕೈ ಮಾಡು, ಮತ್ತೆ ಈ ಜಿಲ್ಲೆಯಲ್ಲಿ ಏನಾಗ್ತದೆ ನಾನು ನೋಡು. ನಾವು ಹಿಂಸೆಯ ಪ್ರತಿಪಾದಕರು ಖಂಡಿತ ಅಲ್ಲ. ಬಹುಶಃ BJPಯವರು ಯಾವತ್ತೂ ಹಿಂಸೆಯ ಪ್ರತಿಪಾದಕರು. Rahul gandhi ಹೇಳಿದ್ದಷ್ಟೇ, ನೀವು ಹಿಂಸೆ ಮಾಡ್ತೀರಿ, ಅದು ಹಿಂದೂ ಧರ್ಮ ಅದನ್ನು ಒಪ್ಪುವುದಿಲ್ಲ, ಹಿಂಸೆಗೆ ಸಹಕಾರ ಮಾಡ್ತೀರಿ ಅಂತ ಹೇಳುವಂತ ಮಾತನ್ನು ಹೇಳ್ತಾರೆ. ಇವತ್ತು ಕಪಾಲಕ್ಕೆ ಹೊಡಿಬೇಕು ಅಂತ ಹೇಳುದು ಅದು ಕೂಡ ಪರೋಕ್ಷವಾಗಿ ನಾವು ಹಿಂಸೆಯನ್ನ ಸಹಕರಿಸು ಜನ ಅಂತ ಹೇಳೋದನ್ನ ಅವರು ಪರೋಕ್ಷವಾಗಿ ಒಪ್ಪಿಕೊಂಡ ರೀತಿಯಲ್ಲಿ. ಇವರು ಶಾಸಕರುಗಳು ಏನ್ ಮಾಡ್ತಾರೆ, ಮೊನ್ನೆ ಬೆಳ್ತಂಗಡಿಯಲ್ಲಿ ಒಬ್ಬ ಶಾಸಕ ಅವನು ಕೂಡ ಅಧಿಕಾರಿಗಳ ಮೇಲೆ ನೇರವಾಗಿ ಕೈ ಮಾಡ್ಲಿಕ್ಕೆ ಹೋಗ್ತಾರೆ. ಇವತ್ತು ಈ ಭರತ್ ಶೆಟ್ಟಿ ಇವನು ವಿರೋಧ ಪಕ್ಷ ನಾಯಕರಾದಂಥ rahul gandhi ಅವರಿಗೆ ಕಪಾಲ ಹೊಡಿಬೇಕು ಅಂತ ಹೇಳ್ತಾರೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೇಳ್ತೀನಿ, ಅವನ ಮೇಲೆ ಸೋಮೋಟ ಕೇಸ್ ಮಾಡ್ಬೇಕು, ನಮ್ಮ ಇಚ್ಛಾಶಕ್ತಿಯನ್ನ ಉಪಯೋಗಿಸ್ಕೊಳ್ಬೇಕು. ಅವನು ತಾಕತ್ತಿದ್ರೆ, ಅವನು ನಿಜವಾದ ಒಬ್ಬ ಗಂಡು ಮಗ ಆಗಿದ್ರೆ, ಅವನು ನಮ್ಮ ಒಬ್ಬ ಕಾರ್ಯಕರ್ತನ ಮೇಲೆ ಕೈ ಮಾಡಿ ತೋರ್ ನೋಡ್ಬೇಕು. ಆ ನಂತರ ನಾವು ತೋರಿಸ್ತೇವೆ ನಾವು ಏನು ಅಂತ. ಏನು ಏಕವಚನದಲ್ಲಿ ಬಾಯಿಗೆ ಬಂದಂತೆ ಮಾತಾಡ್ತಕ್ಕಂಥದ್ದು, ನಾವೇನು ಬಲ ಹಾಕಿ ಕೂತಿದ್ದಾರೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅಪಮಾನಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕ ಈಗ ಏನಾಗಿದೆ ಅಂದ್ರೆ bjp ಅಧಿಕಾರ ಕಳ್ಕೊಂಡಿದ್ದಾರೆ ರಾಜ್ಯದ, ನೀರಿನ ತೆಗೆದ ಮೀನಿನಂತಾಗಿದ್ದಾರೆ. ಎಲ್ಲ ವಿಚಾರಗಳನ್ನು ಕೂಡ ಸಣ್ಣ ಪುಟ್ಟ ವಿಷಯಗಳು ಇವತ್ತು ಅದನ್ನು ಮುನ್ನೆಲೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ, ಅದರ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾನು ಈ ಸಂದರ್ಭ ಹೇಳ್ತಕ್ಕಂಥದ್ದು, ಬಹುಶಃ ಈ ಒಂದು ನಡವಳಿಕೆಯನ್ನು ಬಿಡಬೇಕು bjp. ಸಣ್ಣ ಸಣ್ಣ ವಿಷಯಗಳಿಗೆ ಇವತ್ತು ಹಿಂಸೆಗೆ ಪ್ರಚೋದನೆ ಮಾಡ್ತಕ್ಕಂಥ ಮಾತುಗಳನ್ನ ಮಾಡ್ತಾರೆ, ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಕ್ಕಂಥದ್ದು. rahul gandhi ಅವರು ಹೇಳಿದ್ದು ಸಮುದಾಯದ ಮಧ್ಯೆ ವಿಭಜನೆ ಮಾಡಬಾರ್ದು ಅಂತ ಹೇಳುವಂತ ಮಾತು ಅವರ ಅಭಿಪ್ರಾಯ. ಇವರು ಸಮುದಾಯದ ಮಧ್ಯೆ ವಿಭಜನೆಯನ್ನು ಮಾಡಿ ಜನರ ಓಟನ್ನು ಗಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವ್ರು ಹೇಳಿರ್ತಕ್ಕಂಥದ್ದು rahul gandhi ಅವರು ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನವಿಲ್ಲ, ಅದು ಹಿಂದೂ ಧರ್ಮಕ್ಕೆ ಕೊಡುವಂಥ ಗೌರವದ ಮಾತದು. ನೀವು ಹಿಂಸೆ ಮಾಡ್ತೀರಿ ಅಂತ ಹೇಳಿದಾಗ ಬಹುಶಃ ಆ ಸಂದರ್ಭದಲ್ಲಿ ಸಭಾನಾಯಕರಾಗಿ modi ಎದ್ದು ನಿಂತು ಹಿಂದೂ ಸಮಾಜಕ್ಕೆ ಮಾತಾಡಿದ್ವಿ. ಖಂಡಿತವಾಗಿ ಹಿಂದೂ ಸಮಾಜ ಯಾರು ನೋಡಿದ್ದಾರೆ ಪಾರ್ಲಿಮೆಂಟ್ನ ಕಡತವನ್ನು ತಂದು ನೋಡ್ಲಿ ಅಂತ ಹೇಳಿ ಸ್ವಾಮೀಜಿಯವರು ಹೇಳಿದ್ದಾರೆ. ಎಲ್ರಿಗೂ ನಾನು ಹೇಳ್ತಕ್ಕಂಥ ಮಾತು ಏನು ಹೇಳಿದ್ದಾರೆ ಅದನ್ನ ತಿಳ್ಕೊಳ್ಬೇಕಾಗಿದೆ. ಕಪಾಲ ಮೋಕ್ಷ ಒಂದು ಬಿಡಿ, ಒಂದು ಅಂತ ಮುಂದೋಗಿದ್ದಾರೆ, ಅವನ ತಲೆ ಸರಿ ಇಲ್ಲ, ಹುಚ್ಚ ಅಂತೇಳಿ. ಹುಚ್ಚ ಯಾರು ಅಂತೇಳಿ ಅವರೇ ತಿಳ್ಬೇಕು. ಯಾರು ಕಟೌಟನ್ನು ನೋಡ್ಬೇಕು ಕೆಲವು ಜನರು ನಾಯಕರ ವೇಷಭೂಷಣವನ್ನು, ಅಲ್ಲಿ ಹುಚ್ಚರು ಯಾರು ಅಂತ ಗೊತ್ತಾಗ್ತದೆ. ಬಹುಶಃ ಈ ಮಾತುಗಳನ್ನ ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹುಚ್ಚರು, ಹುಚ್ಚ ಅಂತ ಹೇಳೋದು ಶಬ್ದವನ್ನು ಉಪಯೋಗಿಸಿ ಮಾಡ್ತಾರೆ. ನಾವು ಏನಾದರೂ ಸಣ್ಣ ಪುಟ್ಟ ಮಾತಾಡಿದ್ರೆ ದೊಡ್ಡ ರಂಪಾಟ ಮಾಡ್ತಾರೆ. ನಮ್ಮನ್ನ ಹೇಳ್ತಾರೆ ಇವರು ಹಿಂದೆ ಹುಟ್ಟಿದವರಲ್ಲ. ಅವಾಗ ನಾನು ಏನ್ ಮಾಡ್ತೀವಿ, ನಮ್ಮ ತಾಯಿ ಮೇಲೇನೆ ಆರೋಪ ಮಾಡ್ತಾರೆ ಇವರು ಮಾತಾಡ್ತಾ ಮಾತಾಡ್ತಾ. ಮೊನ್ನೆ ನಾವು ಒಂದು ಪ್ರತಿಭಟನೆ ಮಾಡಿದೆವು ಸುಳ್ಯದಲ್ಲಿ, ನಾವು ಹುಟ್ಟಿದ ತಾಯಿ ಮೇಲೆ ಆರೋಪ ಮಾಡ್ತಾರೆ. ಇಂಥ ನೀಚ ಪ್ರವೃತ್ತಿಯ ಜನ ಇವರು. ನಮ್ಮ ಹುಟ್ಟನ್ನೇ ಪ್ರಶ್ನೆ ಮಾಡ್ತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಏನ್ ಮಾಡ್ಬೇಕು ಅವರಿಗೆ? ಬಹುಶಃ ಅವರು ಯಾರಿಗೆ ಹುಟ್ಟಿದ್ದಾರೆ ಅಂತೇಳಿ ನಾವು ಕೇಳಬೇಕಾಗಿಲ್ಲ, ಬಹುಶಃ ಅಂತ ಪ್ರಶ್ನೆಯನ್ನು ಕೇಳುದಿಲ್ಲ. ಇದು ಜನರನ್ನ ವಿಭಜಿಸಿ ಮತ ಗಳಿಸುವಂತ ಒಂದು ಕೀಳು ಮಟ್ಟದ ಪ್ರಚಾರವನ್ನು ಗಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ bjp ಮನಸ್ಥಿತಿ. ಅವರು ಈಗ ಏನಾದ್ರೂ ಮಾಡಿ ಜನರ ಮಧ್ಯೆ ಒಂದು ಗೊಂದಲವನ್ನು ಸೃಷ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ಈ ಭರತ್ ಶೆಟ್ಟಿ ಅಂತಹ ಉಳಿದ ಶಾಸಕರುಗಳು ಅವರು ಏನು rahul gandhi ಅವರ ಮೇಲೆ ಕೆಟ್ಟದಾಗಿ ಮಾತಾಡಿದ್ದಾರೆ, ಏಕವಚನದಲ್ಲಿ ಮಾತಾಡಿ. ಭರತ್ ಶೆಟ್ಟಿ ಇದು ದೊಡ್ಡ ದೊಡ್ಡ ವ್ಯಕ್ತಿ ಅಲ್ಲ. ಇವತ್ತು ಪ್ರಧಾನಮಂತ್ರಿಯ ಆಗಿದ್ದವರ ಒಬ್ಬ ಕುಟುಂಬದ ಒಬ್ಬ ಸದಸ್ಯನಿಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು ಶೋಭೆ ತರತಕ್ಕಂಥ ವಿಚಾರ ಅಲ್ಲ. ನಾನು ಮತ್ತೊಮ್ಮೆ ಭರತ್ ಶೆಟ್ಟಿ ಮತ್ತು ಅವರ ಪಟ್ಲಾಂಗಳಿಗೆ ಹೇಳ್ತೇನೆ, ತಾಕತ್ತಿದ್ದರೆ ನೀವು ನಮ್ಮ ಸಾಮಾನ್ಯ ಕಾರ್ಯ ಈಶ್ವರ ಮೇಲೆ ಮುಟ್ಟಿ ನೋಡಿ, ಮತ್ತೆ ಏನಾಗ್ತದೆ ಅಂತ ತಿಳ್ಕೊಳ್ಳಿ. ಭರತ್ ಶೆಟ್ಟಿಯ ವಿರುದ್ಧ ನಾವು ದೂರು ಕೊಡ್ಲಿಕ್ಕೆ ನಾವು ಕೊಡ್ಬೋದು, ಆದರೆ ಸೋಮೋಟೋ ಕೇಸ್ ಮಾಡಬೇಕು. ನಾವು ಕೊಡ್ತೀವಿ, ಎಲ್ಲ ರೆಡಿ ಇದ್ದಾರೆ, ಎಲ್ಲರೂ ಕೊಡ್ತಾರೆ, ಅದು ಬೇರೆ. ಆದರೆ ಸೋಮೋಟೋ ಕೊಡೋದ್ರಿಂದ ಅದು ಹೆಚ್ಚು ಅದಕ್ಕೆ ಮಹತ್ವ ಇದೆ ಅಂತ ನಾನು ತಿಳ್ಕೊಳ್ತೀನಿ. ನಾವು ಕೊಡ್ತೀವಿ, ಅದು ಬೇರೆ ವಿಚಾರ. ಸ್ವಾಮೀಜಿ ಹೇಳಿದ್ದಾರೆ, ಇಂತಹ ಒಂದು ಅಪಪ್ರಚಾರ ಮಾಡೋರ ಮೇಲೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ, ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ದಾರೆ. ಶಿಕ್ಷೆ ಆಗ್ಬೇಕು. ಇದು ಈ ದೇಶದಲ್ಲಿ Rahul gandhi ಅವರ ಭಾಷಣದ ಮೇಲೆ ಯಾರು ಅಪಪ್ರಚಾರ ಮಾಡಿ ಒಂದು ಭಾಗವನ್ನ ಏನು ಪ್ರಚಾರ ಮಾಡ್ತಾರೆ ಅವರ ಮೇಲೆ ಶಿಕ್ಷೆ ಆಗ್ಬೇಕು ಅಂತ ಶಂಕರಾಚಾರ್ಯ ಪೀಠದ ಸ್ವಾಮೀಜಿ, ಜಗದ್ಗುರು ಶಂಕರಾಚಾರ್ಯ ಪೀಠದ ಸ್ವಾಮೀಜಿ ಹೇಳಿದ್ದಾರೆ. ಈ ಜಿಲ್ಲೆಯಲ್ಲಿ ನಾವು ಸೋತಿರ್ಬೋದು, ನಾವು ಸತ್ತಿಲ್ಲ, ಅದು ಅವ್ರು ತಿಳ್ಕೊಳ್ಳಿ. ನಾವು ಸೋತಿರ್ಬೋದು ಬೇರೆ ಬೇರೆ ಕಾರಣಗಳಿಂದಾಗಿ. ಒಂದು ಕೋಮು ವಾದವನ್ನು ಮುಚ್ಚಿಟ್ಟುಕೊಂಡು ಅವರ ಕೆಲವು ಅವರಿಗೆ ಅವಕಾಶ ಆಗಿರ್ಬೋದು, ಆದರೆ ನಾವು ಸೋತಿದ್ದೇವೆ, ನಾವು ಅದನ್ನು ನಾವು ತಿಳ್ಕೊಳ್ಳಿ. ಅವನು ಭರತ್ ಶೆಟ್ಟಿ ತಿಳ್ಕೊಳ್ಳಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.